ದಯಮಾಡಿ ದಲಿತರ ಜಾಗದಲ್ಲಿ ಇವತ್ತು ಬೇರೆಯವರು ಯಾರೋ ವಲಸಿಗರು ಕಾಮಾಕ್ಷಿ ಪಾಳ್ಯದಿಂದ ಬಂದು ಇವತ್ತು ನಮ್ಮ ಸರ್ಕಾರಿ ರಸ್ತೆನ ಒಡೆದಾಕಿ ಅವರಲ್ಲಿರೋ ಜಾಗನ ಒತ್ತುವರಿ ಮಾಡ್ಕೊಂಡು ಇವತ್ತು ನಮ್ಮ ದಲಿತರಿಗೆ ಅನ್ಯಾಯ ಮಾಡ್ತಾರೆ. ನಮ್ಮ ಪೊಲೀಸ್ ಇಲಾಖೆ ಬಂದಿದೆ ನಮ್ಮ ರಕ್ಷಣೆಗೆ, ಹಾಗೆ ನಮ್ಮ ಮುಖಂಡರುಗಳು ಇವತ್ತು ಬಂದಿದ್ದಾರೆ ನಮ್ಮ ದಲಿತರ ರಕ್ಷಣೆಗೆ. ದಯಮಾಡಿ ಇವತ್ತು ಸರ್ಕಾರ ಕೇಳೋದಿಷ್ಟ, ನಾವು ಇವತ್ತು ನಮ್ಮ ಸರ್ಕಾರ ದಲಿತರ ಪರವಾಗಿದೆ ಅಂತ ಹೇಳ್ತಾ ಇದೆ. ಆ ಸರ್ಕಾರನ ದಯಮಾಡಿ ಇವತ್ತು ನಮ್ಮ ದಲಿತರ ಪರವಾಗಿರೋಂಥ ರಕ್ಷಣೆ ಕೊಡಬೇಕು. ನಮ್ಮ ಪೊಲೀಸ್ ಇಲಾಖೆ ನಮ್ಮ ರಕ್ಷಣೆಗೆ ಬಂದಿದೆ. ದಯಮಾಡಿ ಸರ್ಕಾರಿ ಅವ್ರದ್ದು ಏನಾದ ಜಾಗನ ಸರ್ಕಾರಕ್ಕೆ ಅರ್ಜಿ ಬರ್ಕೊಂಡು ಅವ್ರದ್ದು ಏನಾದ ಒತ್ತುವರಿ ಮಾಡ್ಕೊಂಡಿರೋದಕ್ಕೆ, ಸರ್ಕಾರಿ ಮಾಡ್ಕೊಂಡಿರೋದಕ್ಕೆ ಅವ್ರ ಹಣ ಅಲ್ಲಿ ತಗೊಳ್ಳಿ. ಆದ್ರೆ ನಮ್ಮ ದಲಿತರ ಜಾಗನ ಒತ್ತುವರಿ ಮಾಡ್ಕೊಂಡು, ಸರ್ಕಾರಿ ಜಾಗನ ಒತ್ತುವರಿ ಮಾಡ್ಕೊಂಡು ಇವರು ರಸ್ತೆ ಮಾಡ್ಕೊಂಡು ಹೋಗ್ತವ್ರೆ ಅಂತಂದ್ರೆ ಇವತ್ತು ದೊಡ್ಡ ಮಟ್ಟಕ್ಕೆ ಅವರು ರಸ್ತೆನೂ ಕಿತ್ತಾಕಿದ್ರೆ ನೋಡಿ, ನಮ್ಮ ಮಾಧ್ಯಮ ಸರ್ಕಾರ ರಸ್ತೆನ ಹೊಡೆದಾಕಿದ್ದಾರೆ. ದಯಮಾಡಿ ಅವ್ರ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೀವಿ. ಹಾಗೆ ಅವ್ರನ್ನ ಕಾನೂನು ರೀತಿ ಶಿಕ್ಷೆ ಪಡಿಸ್ಬೇಕು. ಇದು ನಮ್ಮ ಮಾಧ್ಯಮದ ಮುಖಾಂತರ ನಮ್ಮ ದಲಿತರ ಪರವಾಗಿ ನಾವು ಕೇಳ್ಕೊಂತ ಇದೀವಿ ಸ್ವಾಮಿ. ನಮ್ದೇ ಜಾಗ ಅಂತ ಹೇಳ್ತಾ ಇದಾರೆ. ಅದಕ್ಕೆ ಸರ್ವೆ ಮಾಡಿ ಪೆನ್ಸಿಲ್ ಮಾಡ್ಕೊಟ್ಟು ಅದ್ಬಸ್ತ್ ಮಾಡ್ಕೊಟ್ರೆ ನೀವೇನ ಸೈನು ಸಿಗ್ನೇಚರ್ ಹಾಕೊಟ್ಟಿದ್ದೀರಾ ಅಂತ ಹೇಳ್ತಾವ್ರೆ. ಅದರಿಂದನೇ ಭೂಮಿ ಹೊಡೆದಾಕಿದ್ದೀರಾ ಅಂತ ಹೇಳ್ತಾವ್ರೆ. ಯಾರಪ್ಪ ಅದನ್ನ ಅದೇನು ಹೇಳ್ತೀಯ?
ಸ್ಕೆಚ್ ಆಗಿರುತ್ತೆ, ಅವಾಗ ಬೇರೆ ಯಾರೋ ಸರ್ವೇರ್ ಬಂದು ಅದ್ಬಸ್ತ್ ಮಾಡಿದ್ರು. ಅದ್ಬಸ್ತ್ ಮಾಡಿದಾಗ ಅವ್ರು ಕಲ್ ತೋರಿಸಿ
ರಿಜಿಸ್ಟರ್ ಪ್ರಕಾರ ಕೆಳಗಡೆ ಹೋಗ್ಬೇಕು ಮಾಮ.
ಇರಪ್ಪ.
ಆ ಸ್ಕೆಚ್ ಅವ್ರ ಹತ್ರ ಇದೆ, ಕೊಡಿ ಇವರ ಒಂದು ನಿಮಿಷ. ನಿಮ್ಮ
ಆಯ್ತು ಸರ್, ರಸ್ತೆ ಕ್ಲೋಸ್ ಮಾಡಿ ಹಂಗಾರೆ. ಆಯ್ತು, ಮಾಡಿ.
ಅನ್ನೋದಕ್ಕೆ ಬಂದಿದ್ದೀನಿ.
ಮಾಡಿ ಮಾಡಿ.
ನಿಮ್ಮ ಪೋಡಿ ಎದ್ಲು ಬದಲು ಅಥವಾ ಬೇರೆ ಏನೋ ಸಿವಿಲ್ ಡಿಸ್ಪ್ಯೂಟ್ ಇದ್ರೆ ನೀವು ಸಿವಿಲ್ ಕೇಸ್ ಹಾಕೊಂಡು ಸಾಲ್ವ್ ಮಾಡ್ಕೋಬೇಕು.
ಆಯ್ತು.
ಸರ್, ನಮ್ಮದೇ ಜಾಗ ಇದು. ನಾವತ್ತು ಭಾನುವಾರ ದಿವಸ ನಾವು ಎಲ್ಲ ಹೊರಗಡೆ ಇದ್ದ ನಮ್ಮ ಬರೋಷ್ಟೊಳಗೆ ಇಷ್ಟು ಅನಾಹುತ ಮಾಡಿ ನಾನು ಬಂದು ಕೇಳ ನನ್ನ ಒಡೆಯ ಶುರು ಮಾಡಿ ಇಷ್ಟೆಲ್ಲ ನನಗೆ ಅನ್ಯಾಯ ಮಾಡೋದು ಸರ್. ನಮ್ಮ ಜಾಗನೇ ಒತ್ತುವರಿ ಮಾಡಿ ಇಷ್ಟು ನೋವು ಕೊಟ್ಟರು. ನಮ್ಮ ಜಾತೀಯತೆ ಎತ್ತಾಕ್ತಾರೆ, ನೀನು ಯಾವನ ಕೇಳೋಕ್ಕೆ ಅಂತ ಕೇಳ್ತಾರೆ. ಇವೆಲ್ಲ ಮಾಡ್ಬಾರ್ದು ಸರ್. ಜಾಗ ನಂದೇ ಸರ್. ಆ ಯಾರಿಂದ ಒಳ್ಳೇದಕ್ಕೆ ಬೇಕಾದ್ರೆ ಯಾರೆಲ್ಲರ ಹೆಸರು ಕೇಳಿ, ಎಲ್ಲರಿಗೂ ಒಳ್ಳೇದು ಮಾಡಿದ್ದೀನಿ ನಾನು. ಕೆಟ್ಟದಂತೂ ಮಾಡಿಲ್ಲ, ಯಾವ ಕಾರಣಕ್ಕೂ ಮಾಡಿಲ್ಲ. ಇಲ್ಲಿಂದ ಹಿಡಿದು ಹೊಸಳ್ಳಿವರೆಗೂ ನಾವು ಒಳ್ಳೇದೇ ಮಾಡಿದ್ದೀವಿ. ಆ ಫಸ್ಟು ಒಂದು ಯಾನೂ ಮುತ್ಕೊಂಬರೋ ಜಾಗ ಇರಲಿಲ್ಲ, ಸೇಕಲಕ್ಕೆ ಬರೋಕ್ಕೂ ಜಾಗ ಇರಲಿಲ್ಲ. ಜಲ್ಲಿ ರೋಡ್ ಮಾಡಿಸೋ ಮಟ್ಟಕ್ಕೂ ನಾನು ತಂದಿದ್ದು ಇವನ್ನೆಲ್ಲ ನಮ್ಮದೇ ಜಾಗ ಬಿಟ್ಟು ಸ್ಟಾರ್ಟಿಂಗಿಂದ ನಮ್ಮದೇ ಜಾಗ. ಇಷ್ಟೆಲ್ಲ ಮಾಡಿ ನಮ್ಗೆ ಇಷ್ಟು ತೊಂದರೆ ಕೊಡ್ತಾವೆ ನೋಡಿ ಸರ್.
ಅಲ್ಲ, ನಿಮ್ಮ ಹೋರಾಟ ಜಾಗಕ್ಕೆ ರಸ್ತೆಗ?
ರಸ್ತೆಗೆ.
ರಸ್ತೆ ಯಾವ ಜಾಗದಲ್ಲಿ?
ರಸ್ತೆ ನನ್ನ ಜಾಗದಾಗೇನೆ.
ನೀವು ಎಷ್ಟು ವರ್ಷಕ್ಕೆ ಮುಂಚೆ ಬಿಟ್ಕೊಟ್ಟು?
ಸುಮಾರು ನಾನು ಒಂದು 50 ವರ್ಷ ಮೇಲೆ. ನಾನು ಇನ್ನೂ ಅವಾಗ ಒಂದು 8-10 ವರ್ಷ ಇರ್ಬೇಕು ಅವಾಗ. ಆವಾಗ ಬಿಟ್ಟರೆ ಜಾಡಿದ್ದು.
ಅವತ್ತಿನ ದಾರಿ ಇತ್ತು.
ಆವತ್ತಿನ ದಾರಿನೇ.
ಹೇಗೆ ಇದಕ್ಕಿದ್ದಂಗೆ ಯಾಕೆ ಈಗ ದಾರಿ ಇದು?
ದಾರಿ ನಮ್ಮ ಜಾಗ ಬರಬೇಕಿಲ್ಲಿ, ಅವ್ರು ಕೊಂಡ್ಕೊಂಡ್ರೆ ಜಾಗ ಅಂತ. ಜಮೀನು ಕೊಟ್ರೆ ನಮ್ಮ ದೊಡ್ಡಪ್ಪರೇನೆ, ಬೇರೆ ಜಾಗನೂ ಅಲ್ಲ ಅದು. ಅದೇನು ಜನರಲ್ ಜಾಗ ಅಲ್ಲ ಅದು, SC ಜಾಗನೇ.
ಅಲ್ಲ, ಜಮೀನು ತಗೋಬೇಕಾದ್ರೆ ರಸ್ತೆನ ಇದು ಜಮೀನು ತಗೋಬೇಕಾದ್ರೆ ಜಾಗನ ಸರ್ವೆ ಮಾಡಿಸಿರ್ಲಿಲ್ವ ಅವರು?
ಅವ್ರು ಮಾಡಿಸಿರ್ಲಿಲ್ಲ. ಆಮ್ಯಾಗ ತಗೊಂಡು ಆಮೇಲೆ ಸರ್ವೆ ಮಾಡಿಸಿ ಪೋಡಿ ಮಾಡಿಸಿ ಏನೇನು ಮಾಡಿ 2 ಪೋಡಿ ಮಾಡಿ 5 ಪೋಡಿ ಮಾಡಿ ಏನೇನೋ ಅಧ್ವಾನ ಮಾಡಾಕ್ಬಿಟ್ಟವ್ರೆ. ಇದು ಮಾಡ್ಬೋದಾ?
ಈಗ ನೀವೇನು ಕೇಳ್ತಾ ಇದ್ದೀರಾ ಈಗ? ಹೇಳಿ, ಏನು ಸಮಸ್ಯೆ ಇದೆ?
ಸರ್, ನನ್ನ ಹೆಸರು ಚನ್ನಕೇಶವ ಅಂತ, ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಇದ್ದೀನಿ. ಇವತ್ತು ನಮಗೆ ಸರ್ಕಾರ ದಲಿತರ ಪರ ಇದೆ ಅಂತ ಹೇಳಿ ಇವತ್ತು ನಮಗೆ ಘಂಟಾಘೋಷವಾಗಿ ಹೇಳ್ತೈತೆ. ನಾವು ಇವತ್ತು ಏನು ನಮ್ಮ ದಲಿತರು ಅವ್ರ ಜಮೀನನ್ನ ಇವತ್ತು ಅವ್ರ ಜಮೀನನ್ನ ವಕ್ರ ಆಕ್ರಮಿಸಿ ಅವರ ಜಾಗನ ರಸ್ತೆ ಮಾಡಿ ಅಲ್ಲಿ ಹಾಕಿದಂಥ ಬದನೆಕಾಯಿನ ನಾಶ ಮಾಡಿ ಇವತ್ತು ಕಿಡಿಗೇಡಿಗಳು ಸರ್ಕಾರಿ ಜಾಗನೇ ವಶಪಡಿಸ್ಕೊಂಡು ನಂದು ಅಂತ ಹೇಳಿ ಇವತ್ತು ಮುಚ್ಚಿ ಜಮೀನು ಮಾಡ್ಕೊಂಡು ಕೊಟ್ಟಿದ್ದಾರೆ. ಅಂದರೆ ಇವತ್ತು ಯಾವ ಮಟ್ಟಕ್ಕೆ ಬಂದು ನಿಂತಿದೆ, ಇವತ್ತು ನಮ್ಮ ಹಳ್ಳಿ ಜನಗಳು ದಲಿತರ ಮೇಲೆ ಯಾವ ಥರ ದೌರ್ಜನ್ಯ ನಡೀತದೆ ಅನ್ನೋದಕ್ಕೆ ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರನೇ ನಮ್ಮ ಪೊಲೀಸ್ ಇಲಾಖೆನೇ ಸಾಕ್ಷಿಯಾಗಿದೆ. ದಯಮಾಡಿ ಹೇಳ್ತೀನಿ, ಇದು ಸುಮಾರು RDPRಯಿಂದ ತಂದಂಥ ಅನುದಾನ 4 ವರ್ಷದಿಂದ ಇದಕ್ಕೆ ಅನುದಾನನ ಹಾಕಿ ರೆಡಿ ಮಾಡಬೇಕು ಅಂತೇಳಿ ಮಾಡಿದ್ದಾರೆ. ಹಾಗೆ ಪಂಚಾಯತಿ ಅನುದಾನನೂ ಸಹ ಇಲ್ಲಿ ಹಾಕಿದ್ದಾರೆ. ಆ ಜಾಗನೆಲ್ಲ ಇವತ್ತು JCB ತಂದು ಒತ್ತುವರಿ ಎಲ್ಲ ನೆಲಸಮ ಮಾಡಿ ಇವತ್ತು ಜಾಗನ ಪೂರ್ಣ ನೆಲಸಮ ಮಾಡಿದ್ದಾರೆ. ಅದೇ ರೀತಿ ಇವತ್ತು ದಲಿತರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ, ಹಾಗೆ ಜಾತಿ ನಿಂದನೆ ಮಾತಾಡಿದ್ದಾರೆ, ಅಕ್ರಮವಾಗಿ ಇವತ್ತು ಜಮೀನನ್ನ ಒತ್ತುವರಿ ಮಾಡೋಕ್ಕೆ ಬಂದಿದ್ದಾರೆ. ದಯಮಾಡಿ ಇವತ್ತು ನಾವು ದಲಿತರ ಪರವಾಗಿ ನ್ಯಾಯ ಕೊಡಿಸೋಂಥ ನಿಟ್ಟಿನಲ್ಲಿ ಯಾವುದೇ ಜಾಗದಲ್ಲಾದರೂ ಅನ್ಯಾಯ ಆದರೂ ಆ ಜಾಗದಲ್ಲಿ ನಾವು ಇರ್ತೀವಿ, ನಮ್ಮ ಸಂಘಟನೆ ಇರ್ತದೆ. ಅದೇ ರೀತಿ ಇವತ್ತು ನಮ್ಮ ಪೊಲೀಸ್ ಇಲಾಖೆ ನಮಗೆ ರಕ್ಷಣೆ ಕೊಟ್ಟಿದೆ. ಹಾಗೆ ಇವತ್ತು ನಮ್ಮ ಇಲ್ಲಿರೋಂಥ ಸಮಾಜ ಮುಖಂಡರುಗಳು ಇವತ್ತು ದಲಿತರ ಪರವಾಗಿ ಬಂದು ನಮಗೆ ಒಳ್ಳೆ ವಿಚಾರದಲ್ಲಿ ನಿಂತಿದ್ದಾರೆ. ನಾವು ಒಂದಡಿ ಜಾಗ ಬಿಡಲ್ಲ, ಒಂದಡಿ ಜಾಗ ಬಿಡಲ್ಲ ರೀ. ಅದೇ ರೀತಿ ಇವತ್ತು ನಮ್ಮ ತಾಲೂಕು ಆಡಳಿತ ಏನು ಮಾಡಿದೆ, ಈ ಜಾಗನ ಸರಿಪಡಿಸಿ ದಲಿತರಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿದ್ರೆ ಇಲ್ಲ ಸಲ್ಲದ ಸಬೂಬು ಹೇಳಿ ಅಲ್ಲಿರುವಂತಹ ಜಾಗಗಳಿಗೆ ಹೋಗಿ ಸರ್ವೆ ಮಾಡೋಂಥ ಕೆಲಸ ಮಾಡ್ತಿದ್ದೆ. ದಯಮಾಡಿ ನಮ್ಮ ತಾಲೂಕು ಆಡಳಿತ ಎಚ್ಚೆತ್ಕೊಬೇಕು, ಇಲ್ಲಾಂದರೆ ದೊಡ್ಡ ಮಟ್ಟದ ಹೋರಾಟ ಆಗ್ತದೆ, ದೊಡ್ಡ ಮಟ್ಟದ ಪ್ರತಿಭಟನೆ ಆಗ್ತದೆ. ಇಡೀ ರಾಜ್ಯಾದ್ಯಂತ ದಲಿತ ಪರ ಸಂಘಟನೆಗಳು ನಿಮ್ಮ ತಾಲೂಕು ಆಡಳಿತ ಮುಂದೆ ಮುಂದೆ ಬಂದು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾಗ್ತದೆ. ಇದು ನಿಮ್ಗೆ ಎಚ್ಚರಿಕೆ. ದಯಮಾಡಿ ನಮ್ಮ ದಲಿತರ ಜಾಗನ ಈ ಕೂಡಲೇ ಬಿಟ್ಟು ನೀವು ತೊಲಗಲಿಲ್ಲ ಅಂತಂದರೆ ನಿಮಗೆ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾಗ್ತದೆ. ನಮ್ಮ ಜಾಗಕ್ಕೆ ನಿಮ್ಮನ್ನು ಸೇರಿಸಲ್ಲ. ನಾವು ನಮ್ಮ ತಾತನ ಮುತ್ತಾತ ಕಾಲದಿಂದ ಉಟ್ಕೊಂಡು ಬಂದಿರೋಂಥದ್ದು. ಈ ಜಾಗನ ಸಹ ನಮಗೆ ಮುತ್ತಾತಗಿಂದ ಬುಗುರ್ಕುಂ ಜಾಗದಲ್ಲಿ ಕೊಟ್ಟಿರೋಂಥ ಜಾಗನ ನೀವು ವಶಪಡಿಸ್ಕೊಳ್ಳೋಕೆ ಬಂದಿದ್ದೀರಾ ಅಂತಂದರೆ ಇನ್ಯಾವ ಮಟ್ಟಕ್ಕೆ ನಮ್ಮ ದಲಿತರ ಪರವಾಗಿ ಧ್ವನಿ ಎತ್ತಕ್ಕೆ ದೌರ್ಜನ್ಯ ಮಾಡೋಕ್ಕೆ ಬಂದಿದ್ದೀರಾ ನೀವು. ಈ ಕೂಡಲೇ ಇದನ್ನು ಖಂಡಿಸ್ತೀವಿ, ನಮ್ಮ ದಲಿತ ಪರ ಸಂಘಟನೆ ಖಂಡಿಸ್ತದೆ. ಇದು ನಿಮಗೆ ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.